ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಹೊಸ ಇಂಡಸ್ಟ್ರಿಯಲ್ ಪಾಲಿಸಿ ತರ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಆ, ಹೊಸ ಸರ್ಕಾರ ರಚನೆ ಆದ ಕೂಡಲೇ ಇಮಿಡಿಯೇಟ್ ಆಗಿ ಹೇಳಿದ್ರು, ಒಂದು ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿ ತಗೊಂಡ್ಬನ್ನಿ ಅಂತೇಳಿ. ಈ highlight of this new industrial policy ಏನಂದ್ರೆ, ನಾವು ಫ್ಲೆಕ್ಸಿಬಲ್ ಇನ್ಸೆಂಟಿವ್ಸ್ ಅನ್ನು ಕೊಡ್ತಾ ಇದೀವಿ. ಆ ಫ್ಲೆಕ್ಸಿಬಲ್ ಇನ್ಸೆಂಟಿವ್ಸ್ ಅಲ್ಲಿ ಇವತ್ತೊಂದು ದಿವಸ ಅವರ ಟರ್ನ್ ಓವರ್ ಬೇಸ್ಡ್ ಇರ್ಬೋದು ಅಥವಾ ಕ್ಯಾಪಿಟಲ್ ಬೇಸ್ಡ್ ಅವರು ಸೆಲೆಕ್ಟ್ ಮಾಡ್ಕೋಬಹುದು. ಆ ಜೊತೆಗೆ ವುಮನ್ ಎಂಪ್ಲಾಯ್ಮೆಂಟ್ಗೆ ಮತ್ತೆ ಅಡಿಷನಲ್ ಇನ್ಸೆಂಟಿವ್ಸ್ ಕೊಡ್ತಾ ಇದೀವಿ. ಮತ್ತು ಸಸ್ಟೈನಬಿಲಿಟಿ ಗೋಲ್, ಈಗ climate change, green green manufacturing ಏನಂತೀವಲ್ಲ, ಈ ಸಸ್ಟೈನಬಲ್ ಗೋಲ್ಗೆ ಇನ್ಸೆಂಟಿವ್ಸ್ ಕೊಡ್ತಾ ಇದೀವಿ. ಬಿಯಾಂಡ್ ಬ್ಯಾಂಗ್ಳೂರ್ ಆಗಬೇಕು, ಬರೇ ಕೆಲ ಇನ್ವೆಸ್ಟ್ಮೆಂಟ್ಸ್ ಇಲ್ಲಿ ಇದು ಬರಬಾರ್ದು ಅಂತೇಳಿ ಏನೊಂದು ಇದು ಇದೆ, ಅದಕ್ಕೆ ಒತ್ತನ್ನು ಕೊಡೋದಕ್ಕೆ ಈಗಾಗಲೇ ನಮ್ಮಲ್ಲಿ ಅರ್ಬನ್ ಬ್ಯಾಂಗ್ಳೂರ್ಗೆ ಇನ್ಸೆಂಟಿವ್ಸ್ ಇಲ್ಲ, ಉಳಿದ ಜೋನ್ಸ್ಗೆಲ್ಲನೂ ಕೂಡ ಇನ್ಸೆಂಟಿವ್ಸ್ ಇದಾವೆ. ನಾವು ಈ ಸಲ ನಂಜುಂಡಪ್ಪ ಕಮಿಟಿ ಒಂದು ವರದಿ ಮೇಲೆ ಏನು ಮೋರ್ ಬ್ಯಾಕ್ವರ್ಡ್ ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಇದಾವೆ, ಅಡಿಷನಲ್ ಬಿಯಾಂಡ್ ಬೆಂಗಳೂರು ಈಗ ಡಿವಿಷನ್ ಆಗಿ ಏನು ಇನ್ಸೆಂಟಿವ್ಸ್ ಇದಾವೆ, ಅದಕ್ಕೆ ಅದ್ರ ಅದನ್ನು ಹೊರತುಪಡಿಸಿ additional three percent for more backward district, most ಬ್ಯಾಕ್ವರ್ಡ್ಸ್ಗೆ ಇವತ್ತು ಐದು ಪರ್ಸೆಂಟ್ ಇವತ್ತು ದಿವಸ ನಾವು ಇನ್ಸೆಂಟಿವ್ಸ್ ಅನ್ನು ಕೊಡ್ತಾ ಇದೀವಿ to push them there for those areas. ಅಂದ್ರೆ ಈಗ ಉದಾಹರಣೆಗೆ ಬೆಳಗಾವ್ ಅರ್ಬನ್ ನಲ್ಲಿ ಇವತ್ತು ದಿವಸ ಇಂಡಸ್ಟ್ರೀಸ್ ಬರ್ತವೆ, ಚಿಕ್ಕೋಡಿಗೆ ಯಾರು ಹೋಗೋದಿಲ್ಲ. ಚಿಕ್ಕೋಡಿಗೆ ಹೋದ್ರೆ ಅವ್ರಿಗೆ ಐದು ಪರ್ಸೆಂಟ್ ಅಡಿಷನಲ್ ಇನ್ಸೆಂಟಿವ್ ಸಿಗ್ತದೆ. ಹೀಗೆ ಬಹಳ ವಿಚಾರ ಮಾಡ್ಕೊಂಡು ಇದು ಮಾಡಿದೀವಿ. ಮತ್ತು ಪ್ರಮುಖವಾಗಿ ಇನ್ನೊಂದು, ಇವತ್ತು ಎಲ್ಲಾ ಜಾಗತಿಕ ಕಂಪನಿಗಳು ತಮ್ಮ ಅವ್ರ ಜಿ ಸಿ ಸಿಸ್ ಎಲ್ಲ ಇಲ್ಲೇ ಇದಾವೆ. ಅವರೆಲ್ಲರದು ಆರ್ ಎನ್ ಡಿ ಇಲ್ಲೇ ಆಗುತ್ತೆ, ಡಿಸೈನ್ ಪ್ರಾಡಕ್ಟ್ ಅವ್ರದ್ದು ಡಿಸೈನಿಂಗ್ ಇಲ್ಲೇ ಆಗ್ತದೆ, ಮ್ಯಾನುಫ್ಯಾಕ್ಚರಿಂಗ್ ಸ್ವಲ್ಪ ಇಲ್ಲ ಆಗ್ತದೆ, ಸ್ವಲ್ಪ ಬೇರೆ ಬೇರೆ ರಾಜ್ಯದಲ್ಲಿ ಆಗ್ತದೆ ಅಥವಾ ಬೇರೆ ದೇಶದಲ್ಲಿ ಆಗ್ತದೆ. ಅವ್ರನ್ನ ಇಲ್ಲಿನೇ ಒಂದು ದಿವಸ Investment ಮಾಡ್ಲಿಕ್ಕೆ ಒಂದು ದಿವಸ ಒಂದು special incentive ten percent R and D ಇದನ್ನ ಇಲ್ಲೇನೆ ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ ನಿಮಗೆ ಅಡಿಷನಲ್ ಟೆನ್ ಪರ್ಸೆಂಟ್ ಇನ್ಸೆಂಟಿವ್ಸ್ ಕೊಡೋ ಮೂಲಕ ಆ ಆರ್ ಎನ್ ಡಿ ಏನು ಇಲ್ಲಿ ಬೆಂಗಳೂರಲ್ಲಿ ಡೆವಲಪ್ ಆಗ್ತದೆ, ಅದನ್ನ ಇಲ್ಲಿನೇ ರಿಯಲೈಸ್ ಮಾಡ್ಕೊಳ್ಳೋಕೆ ನಾವು ಅದನ್ನ ಒಂದು ಹೆಜ್ಜೆಯನ್ನ ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದೀವಿ. Ease of doing business, single window clearance ಬಹಳಷ್ಟು ಜನ ಕಂಪ್ಲೇಂಟ್ಸ್ ಇರ್ತಾ ಇತ್ತು. ಅದನ್ನ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ಗೆ ನಾವು ತರಬೇಕು ಅಂತ ಹೇಳಿ ತಿಳ್ಕೊಂಡು ಮೈಕ್ರೋಸಾಫ್ಟ್ನ ಕಟ್ಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡ್ಕೊಂಡು ಎಲ್ಲ ನಮ್ಮ ಏನು ರಿಕ್ವೈರ್ಡ್ ಲಾಸ್ ಇದಾವೆ, ಸರ್ಕ್ಯುಲರ್ಸ್ ಇದಾವೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ್ದು ಮ್ಯಾಂಡೇಟರಿ ರಿಕ್ವೈರ್ಮೆಂಟ್ಸು ಎಲ್ಲವನ್ನು ಒಂದ್ ಕಡೆ ತಂದು ಒಂದು ಕ್ಯಾಬಿನೆಟ್ ನಲ್ಲಿ ಕೂಡ ನಾವು ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೆ ಎಲ್ಲ ಸಚಿವರಿಗೂ ಕೂಡ ನಾವು ಸೆನ್ಸಿಟೈಸ್ ಮಾಡ್ತೀವಿ. ಆಮೇಲೆ ಕ್ಲೀನ್ ಮೊಬಿಲಿಟಿ ಪಾಲಿಸಿ, ನಮ್ಮ ಇ ವಿ ಪಾಲಿಸಿ ಇತ್ತು, ಕ್ಲೀನ್ ಮೊಬಿಲಿಟಿ ಪಾಲಿಸಿ ಇತ್ತು. ಕ್ಲೀನ್ ಮೊಬಿಲಿಟಿ ಅಂದ್ರೆ ಇನ್ಕ್ಲೂಡಿಂಗ್ ಸಪ್ಲೈ ಚೈನ್ ಎಲ್ಲ ಬ್ಯಾಟ್ರಿ ಗಿಟ್ರಿ ಎಲ್ಲ ಒಳಗೊಂಡು ಸಹ ಆ ಪಾಲಿಸಿಯನ್ನ ಈಗಾಗಲೇ ಒಂದು ಇ ವಿ ಪಾರ್ಕಿಗೂ ಕೂಡ ಒಬ್ಬರು ನಮ್ಮ ಜೊತೆ ಮಾತನಾಡ್ತಾ ಇದ್ದಾರೆ. ಒಂದು ಅಡ್ವಾನ್ಸ್ ಫಾರ್ಮಾಗೂ ಒಂದು ಇದನ್ನು ಮಾತಾಡ್ತಾ ಇದೀವಿ. ಇನ್ನು ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮೂರ್ನಾಲ್ಕು ಸಜೆಷನ್ಸ್ ಮಾಡಿದ್ದಾರೆ ಪಾರ್ಕ್ಸ್ನ. ಈಗ ನಮ್ಮ ಗ್ಯಾಸಸ್ಸು ಮತ್ತು ಇದನ್ನ ಮಟೀರಿಯಲ್ಸ್ ಪಾರ್ಕ್ ಅಂತ ಹೇಳಿ ಮಾಡಿದ್ದಾರೆ. ಹೀಗೆ ಅಡ್ವಾನ್ಸ್ ಫಾರ್ಮಾ ಪಾರ್ಕ್ ಒಂದು ಇದನ್ನು ಮಾಡ್ತಾ ಇದ್ದೀವಿ. ಬಿಯಾಂಡ್ ಬೆಂಗಳೂರು ಕೂಡ ಈಗ ನಾವು ಹೆಚ್ಚಿನ ಒತ್ತನ್ನು ಇವತ್ತು ದಿವಸ ಕೊಟ್ಟು ಅವ್ರಿಗೆಲ್ಲರಿಗೂ ಕೂಡ ವಾಟರ್, ನೀರನ್ನು ಕೂಡ ರಿಕ್ವೈರ್ಮೆಂಟ್ಗೆ ನಾವು ಇಂಡಸ್ಟ್ರೀಸ್ ಎಲ್ಲ ಕೊಡ್ತಾ ಇದೀವಿ. ಪ್ರಪ್ರಥಮ ಬಾರಿಗೆ ಇದು ಟೆನ್ ಪ್ಲಸ್ ಒನ್ ಲೆವೆನ್ ಅಲ್ಲ, ಇನ್ವೆಸ್ಟರ್ಸ್ ಮೀಟು ಹತ್ತು ಜನ ಮಾಡ್ತಾರೆ, ಹತ್ತರಲ್ಲಿ ಹನ್ನೊಂದಲ್ಲ, ಇದು ವಿಭಿನ್ನವಾಗಿ ಇವತ್ತು ದಿವಸ ಮಾಡ್ತಾ ಇದ್ದೀವಿ. ಎಲ್ಲರ ಕೋಆಪರೇಷನ್ ಕೇಳಿದ್ದೀವಿ. ಮಾಧ್ಯಮದವರು ತಮಗೂ ಕ್ವಿನ್ ಸಿಟಿ ಬರ್ತಾ ಇದೆ, ಅದನ್ನು ಕೂಡ ತಾವು ನೋಡಿದ್ವಿ. ಇನ್ನೂ ಅನೇಕ ಡೆವಲಪ್ಮೆಂಟ್ಸ್ ಇವತ್ತು ದಿವಸ ನಮ್ಮ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಹೀಗಾಗಿ ಈ ಅರ್ಥಪೂರ್ಣ ಏನು ಇನ್ವೆಸ್ಟರ್ಸ್ ಮೀಟ್ ಇದೆ, ಅದಕ್ಕೆ ತಮ್ಮ ಒಂದು ಮಾಧ್ಯಮದವರು ಒಂದು ಸಹಕಾರವನ್ನು ಆ ಸಂದರ್ಭದಲ್ಲಿ ಕೋರ್ತಾರೆ.
ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.